ಈಗ ನಮ್ಮಲ್ಲಿ 8 ತರ ಒಲೆಗಳಿದೆ ಸರ್.
ಹ್ಮ್.
ಯಾರ್ಯಾರಿಗೆ ಅಂತಂದ್ರೆ ಮನೆಗೆ, ಹೋಟೆಲ್ಗೆ, PGಗೆ, ಹಾಸ್ಟೆಲ್ಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ.
ಓಕೆ
ನಾವು PGಲಿರೋ ಮಕ್ಳಿಗೆ ಅಡಿಗೆ ಮಾಡ್ತೀವಿ ಸರ್.
ಓಕೆ.
ಬೆಳಿಗ್ಗೆ 800 ಜನ ತಿಂಡಿ, ಮಧ್ಯಾಹ್ನ 800 ಜನ ಊಟ, ರಾತ್ರಿ 800 ಜನ ಊಟ ಕೊಡ್ತೀವಿ ಸರ್.
ಹಾ.
ನಮಗೆ ತಿಂಗಳಿಗೆ ಇಲ್ಲ ಅಂದ್ರೆ 50,000 ರೂಪಾಯಿ ಸಿಲಿಂಡರ್ ಖರ್ಚು ಬರೋದು. ಇವಾಗ ನಮಗೆ ತಿಂಗಳು 10,000 ರೂಪಾಯಲ್ಲಿ ನಮಗೆ ಅಡಿಗೆ ಆಗ್ತಾ ಇದೆ ಸರ್. ಸಂಪೂರ್ಣವಾಗಿ 40,000 ಮಿಕ್ತಾ ಇದೆ ಸರ್. ಗ್ಯಾಸ್ ಈಗ ಫುಲ್ ಉಳಿತಾಯ ಐತೆ. ಗ್ಯಾಸ್ ಅಲ್ಲಿ ಯಾವ್ದು ಮಾಡಲ್ಲ. ಸ್ಟಾರ್ಟಿಂಗ್ ಎಲ್ಲ ಒಂದು ಒಲೆ ತಗೊಂಡಿದ್ದು, ಈಗ ನಾವು 4 ಒಲೆ ತರ್ಸ್ಕೊಂಡಿದೀವಿ.
ಕೆಲವರೆಲ್ಲ ಕೇಳ್ತಾ ಇದ್ರು ಕ್ಯಾಸ್ಟ್ ಐರನ್ದು ನಿಮ್ಮ ಹತ್ರ ಸಿಗಲ್ವಾ ಅಂತೇಳಿ, ಅದನ್ನು ಕೂಡ ತಂದಿದೀವಿ. ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಲೇಸರ್ ಕಟಿಂಗ್ ಎಲ್ಲ ಆಗ್ಬರುತ್ತೆ. ಅಲ್ಲಿ 50 kg 40 kg rice ಒಂದೇ ಸರಿ ಮಾಡ್ಕೋಬಹುದು.
ಹ್ಮ್ ಹ್ಮ್.
ಈ ತರ ಎಳೆಯ ವೀಲ್ ಇರೋದು ನಮ್ಮ ಹತ್ರ ಮಾತ್ರ ಸರ್.
ಓಕೆ. ಓಕೆ.
ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೂ ಸಿಗಲ್ಲ.
ಹ್ಮ್ ಓಕೆ.
ಸೌದೆ ಹಾಕುವಾಗ ಹಿಂಗೆ ಎಳೆದ್ಬಿಟ್ಟು ಈಚೆ ಒಳಗಡೆ ತಳ್ಳೋದು.
ಹಾ.
ನೋಡಿ ನೋಡಿ, ಬೂದಿ ತೆಗಿಯಕ್ಕೆ ಟ್ರೇ ಕೂಡ ಇದೆ.
ಹಾ. ಏನು?
ಸರ್, ನಾವು ಒಂದು 6-7 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ.
ಓಕೆ.
ಈ ಸ್ಟವ್ ಅಲ್ಲಿ ಅಡುಗೆ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಇದೆ, ಇನ್ನೊಂದು ಟೇಸ್ಟ್ ಎಲ್ಲ ಚೆನ್ನಾಗಿದೆ ನಮ್ಗಿದೆ.
ಹ್ಮ್. ಹಾ.
ನೋಡಿ, ಇಲ್ಲಿ ಸೌದೆ ತಗೊಂಡ್ಬರ್ತೀನಿ, 170 ರುಪೀಸ್ ಒಂದು ಮೂಟೆ ಹಾಕ್ಸ್ಕೊಬಿಟ್ರೆ ಸರ್ ಮಿನಿಮಮ್ ಒಂದು ವಾರ ಬರುತ್ತೆ ನಮಗೆ.
ಹಾ. ಓಕೆ. ಹಾ. ಹ್ಮ್
ಫ್ರೀ ಆಗಿ ಒಂದು ಅಡಿಷನಲ್ ಆಗಿ ಒಂದು ಚೇಂಬರ್ ಎಕ್ಸ್ಟ್ರಾ ಕೊಡ್ತೀವಿ ಫ್ರೀ ಆಗಿ ಇದು ಸರ್.
ಹ್ಮ್ ಹ್ಮ್ ಹ್ಮ್
ಕಡಿಮೆ ಪ್ರೈಸ್ ಅಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಒಳ್ಳೆ ಡಿಸೈನ್ ಮಾಡಿ ಜನಗಳಿಗೆ ಅನುಕೂಲವಾಗಂತ ಮಾಡ್ಕೊಡ್ತಾ ಇರೋದು ನಾವೊಬ್ರೇ, Surya soude ole ಅವರು, Banu praksh ಮೈಸೂರಲ್ಲಿ.
ಹ್ಮ್.
ಸರ್ ನಮಸ್ಕಾರ ಸರ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ ಸರ್.
ಸರ್.
ಸರ್ ನಾವು Surya soude ole ಅಂತೇಳಿ ಮೈಸೂರಲ್ಲಿ ಸೇಲ್ ಮಾಡ್ತೀವಿ. ಇದು ನೀವು ಒಂದು ವರ್ಷದ ಹಿಂದೆ ಬಂದಿದ್ರಿ ವಿಡಿಯೋ ಮಾಡಕ್ಕೆ, ಆದ್ರೆ ಆಗ ಬಂದಾಗ ಬರೀ ಒಂದ್ 3-4 ತರ ವೆರೈಟಿ ಇತ್ತು ಸರ್. ಸರ್ ಈಗ ನಮ್ಮಲ್ಲಿ 8 ತರ ಒಲೆಗಳಿದೆ ಸರ್.
ಹ್ಮ್.
ಯಾರ್ಯಾರಿಗೆ ಅಂತಂದ್ರೆ ಮನೆಗೆ, ಹೋಟೆಲ್ಗೆ, PGಗೆ, ಹಾಸ್ಟೆಲ್ಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ, ಅವ್ರಿಗೆಲ್ಲಾನು ಒಂದು 8 ಬಗೆಯಾದ ಒಲೆಗಳನ್ನ ರೆಡಿ ಮಾಡಿ ಇಟ್ಟಿದ್ದೀವಿ ಸರ್.
ಓಕೆ.
ಅದರಲ್ಲಿ ಕ್ಯಾಸ್ಟ್ ಐರನ್ ಕೂಡ ಇದೆ. ಅದು ಯಾವ ತರ ಇದೆ ಏನು ಅಂತ ನಿಮ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಬನ್ನಿ ಒಂದೊಂದಾಗಿ ಪರಿಚಯ ಮಾಡ್ಕೊಳ್ಳೋಣ ಸರ್.
ಹ್ಮ್.
ಇದು ನಮ್ದು ಫಸ್ಟ್ Surya soude ole.
ಓಕೆ.
ಇಲ್ಲಿ ಒಳಗಡೆ ಫ್ಯಾನ್ ಇರುತ್ತೆ, ಒಂದು ಇನ್ಬಿಲ್ಟ್ ಬ್ಯಾಟ್ರಿ ಇರ್ತದೆ, ಬ್ಯಾಟ್ರಿ ಕವರ್ಡ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದು ಆಲ್ ಓವರ್ ಇಂಡಿಯಾದಲ್ಲಿ ನಮ್ಮ ಹತ್ರ ಮಾತ್ರ ಸಿಗೋದು.
ಓಕೆ.
ಇದಕ್ಕೆ ನಿಮ್ಗೆ ಆಫರ್ ಕೂಡ ಇದೆ. ಏನ್ ಆಫರ್ ಅಂತ ತಿಳಿಸ್ತೀನಿ ಈಗಲೇ ಒಂದ್ 2 ನಿಮಿಷದಲ್ಲಿ.
ಹಾ. ಹಾ ಹಾ.
ಮತ್ತೆ ಅದು ಬಿಟ್ರೆ ಸೆಕೆಂಡ್ ಸರ್, ಈ ಬೀದಿ ಬದಿ ಕಡಲೆಕಾಯಿ ವ್ಯಾಪಾರಿ ಮಾಡ್ತಾರೆ, ಜೋಳ ಬುಟ್ಟ ಬೇಯಿಸೋರ್ಗೆ, ಅವ್ರಿಗೆಲ್ಲರಿಗೂ ಇದರ ಒಂದು ಹೊಸ ವಿಧಾನ ಮಾಡಿದೀವಿ ಕಮ್ಮಿ ದುಡ್ಡಲ್ಲಿ.
ಹಾ. ಹಾ ಹಾ. ಹ್ಮ್ ಹ್ಮ್ ಹ್ಮ್
ಈಗ ಪಾನಿಪುರಿ ಮಸಾಲ ಮಾಡ್ತಾರೆ, ಗೋಬಿ ಮಾಡ್ತಾರೆ, ಒಂದ್ 10 kg gobi fry ಮಾಡ್ಕೋತಾರೆ, ಒಂದು 20 ಲೀಟ್ರು ಮಸಾಲ ಮಾಡ್ಕೋತಾರೆ ಪಾನಿಪುರಿ ಮಸಾಲ.
ಹ್ಮ್ ಹ್ಮ್
ಮತ್ತೆ ರೋಡ್ ಸೈಡಲ್ಲಿ ಕಡಲೆಕಾಯಿ ಮಾಡ್ತಾರೆ, ಬುಟ್ಟ ಬೇಯಿಸ್ತಾರೆ.
ಹ್ಮ್
ಅವ್ರಿಗೆಲ್ಲಾನು ಒಂದು ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು 6 ವೋಲ್ಟ್ ಬ್ಯಾಟ್ರಿ ಸಮೇತ ತಂದಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಇದನ್ನ ನೀವು ಇದೇ ಅಡಾಪ್ಟರ್ ಇಂದ 2 ಅವರ್ ಚಾರ್ಜ್ ಮಾಡಿದ್ರೆ ಒಂದು 3 ದಿನ ಬರುತ್ತೆ ಬೀದಿ ವ್ಯಾಪಾರಿಗಳಿಗೆ.
ಹ್ಮ್. ಓಕೆ.
ಮನೆಗೆ ಬಳಸಿದ್ರೆ 10 ದಿನ ಬರುತ್ತೆ.
ಹ್ಮ್ ಓಕೆ.
ಯಾವ ತರ ಮಾಡಿದೀವಿ ಅಂದ್ರೆ, ಈಗ ನೋಡಿ, ಈಗ ಇದು ಬಂದು 1.5 mm thickness 304 ಅಲ್ಲಿ ಗ್ರೇಡ್ ಅಲ್ಲಿ ಇದೆ ಆಯ್ತಾ.
ಓಕೆ.
ಇದು ನೀವು 3-3 ಗಂಟೆ ಬಳಸಬಹುದು.
ಓಕೆ.
ಇದು 3 ಗಂಟೆ.
ಹ್ಮ್ ಹ್ಮ್ ಹ್ಮ್
ಅಡಿಷನಲ್ ಆಗಿ ಒಂದು ಚೇಂಬರ್ ಎಕ್ಸ್ಟ್ರಾ ಕೊಡ್ತೀವಿ ಫ್ರೀಯಾಗಿ.
ಹ್ಮ್ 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 ಹ್ಮ್.
ಫ್ರೀಯಾಗಿ ಒಂದು ಅಡಿಷನಲ್ ಆಗಿ ಒಂದು ಚೇಂಬರ್ ಎಕ್ಸ್ಟ್ರಾ ಕೊಡ್ತೀವಿ ಫ್ರೀಯಾಗಿ. ಇದು ಫ್ರೀಯಾಗಿ ಬರುತ್ತೆ. ಇದು ಬಂದು ನಿಮ್ಗೆ 3 ಗಂಟೆ ಟೈಮ್ ಇದರಲ್ಲಿ ಬಳಸಿದ ನಂತರ ಇದರಲ್ಲಿ ಇರೋ ಕೆಂಡನ ಇದ್ರೊಳಗಡೆ ಹಾಕ್ಬಿಟ್ಟು ಇದನ್ನ ಮಡಗಿ, ಆಗ ಇದ್ರ ರೆಸ್ಟ್ ಸಿಗುತ್ತೆ, ಇದಕ್ಕೆ ರೆಸ್ಟ್ ಸಿಗುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್.
ಇದನ್ನ ಬಳಸಿ.
3 ಗಂಟೆ.
ಓಕೆ.
ತಿರ್ಗಾ ಇದು 3 ಗಂಟೆ ಆದ್ಮೇಲೆ ತಿರ್ಗಾ ಇದಕ್ಕೆ ಹಾಕಿ ಇದು 3 ಗಂಟೆ ರೆಸ್ಟ್ ಸಿಗುತ್ತೆ.
ಹ್ಮ್. ಓಕೆ.
ಆ ಥರ ಮಾಡ್ಕೊಳ್ಳಿ. ಅದು ಹೊಸ ವಿಧಾನ ಇದು, ಆಯ್ತಾ? ಮತ್ತೆ ಇದ್ರಲ್ಲಿ ಏನ್ ಗೊತ್ತೇ ಸರ್, ಮುಂಚೆ ಕಂಪ್ಲೇಂಟ್ ಇತ್ತು, ಇಲ್ಲಿ ತೂತಾಗುತ್ತೆ ಅಂತ ಹೇಳಿ ಕಂಪ್ಲೇಂಟ್ ಇತ್ತು.
ಹ್ಮ್ ಹ್ಮ್.
ಈಗ ಇದನ್ನ 304 ಅಲ್ಲಿ 2 mm ಥಿಕ್ನೆಸ್ ಅಲ್ಲಿ ಮಾಡಿದೀವಿ. ಮುಟ್ ನೋಡಿ ಸರ್ ಬೇಕಾದ್ರೆ ಎಷ್ಟು ದಪ್ಪ ಇದೆ ಇಲ್ಲಿ ಒಳಗಡೆ.
ಓಕೆ. ಹೌದು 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 ಹೌದು, ಥಿಕ್ನೆಸ್ ತುಂಬಾ ಇದಿದೆ.
ಹಾಂ ಸರ್, ಹಾಂ ಸರ್.
ಬೆಂಡಿಂಗು ಚೆನ್ನಾಗಾಗಿದೆ.
ಒಳಗಡೆನೂ ಪ್ಲೇಟು ಸ್ಟೀಲ್ ಹಾಕಿದೀವಿ.
ಪ್ಲಸ್. ಹ್ಮ್ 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 ಹ್ಮ್.
ಯಾವುದೇ ಕಾರಣಕ್ಕೂ ನಿಮ್ಗೆ ಸುಟ್ಟೋಗಲ್ಲ. ಒಳಗಡೆ ಮಧ್ಯ 10 mm ಗ್ಲಾಸ್ ಹುಲ್ ಬಂದಿರುತ್ತೆ, ಗ್ಲಾಸ್ ಹುಲ್ ಬಂದಿರುತ್ತೆ.
ಓಕೆ ಓಕೆ.
ಇದಕ್ಕೆ 3 ಇಂಚ್ ಫ್ಯಾನು ಈ ತರ ಮೋಟರ್ ತಿರ್ಗಕ್ಕೆ ವ್ಯವಸ್ಥೆ ಮಾಡಿದೀವಿ ನೋಡಿ. ಇಲ್ಲಿ ಈಗ ತಿರುಗ್ತಾ ಇದೆ ನೋಡಿ.
ಹ್ಮ್ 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 ಹ್ಮ್. ಓಕೆ.
ಇದೊಂದು ಚಿಕ್ಕದೊಂದು 6 ವೋಲ್ಟ್ ಬ್ಯಾಟ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಕಮ್ಮಿ ಬಜೆಟ್ ಅಲ್ಲಿ ಮಾಡಿದೀವಿ ಸರ್ ಈಗ, ಆಯ್ತಾ?
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ
ಡಬಲ್ ಚೇಂಬರು, ಒಂದು ಚೇಂಬರ್ ಅಲ್ಲದೆ ಇನ್ನೊಂದು ಚೇಂಬರ್ ಫ್ರೀ ಆಗಿ ಕೊಡ್ತೀವಿ. ಅನಂತರ ಬನ್ನಿ ಇಲ್ಲಿ, ಇದು 25 kg capacity sir.
Okay.
ಇದ್ರಲ್ಲೂ ಯಾವ ತರ ಸಿಸ್ಟಮ್ ಮಾಡಿದೀವಿ ಅಂತಂದ್ರೆ ಬೂದಿನ ಎತ್ಕೊಂಡೋಗಿ ಚೆಲ್ಲಂಗ್ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಬೂದಿ ಕೆಂಡ ಎತ್ಕೊಂಡೋಗಿ ಚೆಲ್ಲಂಗ್ ಮಾಡಿದೀವಿ.
ಓಕೆ
ಈ ತರ ಚೆಲ್ ಬಿಡ್ಬೋದು ಕೆಲಸ ಆದ್ಮೇಲೆ. ಮತ್ತೆ 304 ಗ್ರೇಡ್ 2.5 mm ಥಿಕ್ನೆಸ್ ಇದೆ ಇದು.
ಓಕೆ.
ಇಲ್ಲಿ ನೋಡಿ, ಮುಟ್ಟು ನೋಡಿ.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಸರ್ ಬಳಸುವಾಗ ನೀವೇನ್ ಗೊತ್ತೇ, ಅರ್ಧ ಸೌದೆ ಹಾಕ್ಬೇಕು.
ಹ್ಮ್. ಓಕೆ.
ಅರ್ಧ ಸೌದೆ ಹಾಕಿ ಚೆನ್ನಾಗಿ ನಿಮ್ಗೆ ಅದು ಬಾಳಿಕೆ ಬರುತ್ತೆ.
ಹ್ಮ್ ಹ್ಮ್. ಓಕೆ.
ಮತ್ತೆ ಇದ್ರೊಳಗಡೆ ನೋಡಿ ಸರ್, ಫ್ಯಾನು ಮತ್ತೆ ಮೋಟ್ರು 775 ಅಂತ ಹೇಳಿ ಮೋಟ್ರ್ ಬರುತ್ತೆ.
ಹಾಂ. ಓಕೆ.
5 ಇಂಚ್ ಫ್ಯಾನ್ ಬರುತ್ತೆ. 5 ಇಂಚ್ ಫ್ಯಾನು ಈ ತರ ತಿರುಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಈ ತಿರ್ಗೋದ್ರಿಂದ ಜೋರ್ ಗಾಳಿ ಬರುತ್ತೆ, ಒಳಗಡೆಯಿಂದ ಗಾಳಿ ಬಂದು ನಿಮ್ಗೆ ಒಳ್ಳೆ ಕೆಲಸ ಮಾಡುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್.
ಅದು ನೀವು ಹೋಟೆಲಲ್ಲಿ ತೋರಿಸಿದ್ದೀನಲ್ಲ ಆ ತರ ಇದೇ ಕೊಟ್ಟಿರೋದು ಸರ್ ಅವ್ರಿಗೆ, ಮಂಜು ಅವ್ರಿಗೆ.
ಹಾಂ. ಓಕೆ. ಹೌದಾ?
ಹೌದು ಸರ್. ಸರ್ ಅದೇ 25 kg ಗಂಟ ಮಾಡ್ಬೋದು. 2 kg ಇಂದ 25 kg ಗಂಟ ನೀವು ರೈಸ್ ಮಾಡ್ಬೋದು ಇದರಲ್ಲಿ.
ಓಕೆ.
ಅನಂತರ ನೀವು ಕೆಲವರೆಲ್ಲ ಕೇಳ್ತಾ ಇದ್ರು ಕ್ಯಾಸ್ಟ್ ಐರನ್ದು ನಿಮ್ಮ ಹತ್ರ ಸಿಗಲ್ವಾ ಅಂತೇಳಿ.
ಹಾಂ.
ಅದೇ ತರ ಕ್ಯಾಸ್ಟ್ ಐರನ್ ಅಲ್ಲಿ ನಮ್ಮದು ಫುಲ್ಲು ಕ್ಯಾಸ್ಟ್ ಐರನ್, ನಿಮ್ಗೆ ಹೀಟ್ ಪ್ರೊಡ್ಯೂಸ್ ಜಾಸ್ತಿ ಆಗುತ್ತೆ ಮತ್ತೆ ಜಾಸ್ತಿ ಹೊತ್ತು ಬಾಳಿಕೆ ಬರುತ್ತೆ.
ಓಕೆ
ಅದನ್ನು ಕೂಡ ತಂದಿದ್ದೀವಿ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. ಲೇಸರ್ ಕಟಿಂಗ್ ಎಲ್ಲ ಆಗಿ ಬರುತ್ತೆ. ಆ ಲೇಸರ್ ಕಟಿಂಗ್ ಮಿಷಿನ್ ಕೂಡ ನಿಮ್ಗೆ ತೋರಿಸ್ಕೊಡ್ತೀವಿ ಸರ್.
ಓಕೆ. ಹ್ಮ್
ಈಗ ಕೇಳ್ತಾ ಇದ್ರು ಜನಗಳು ಕ್ಯಾಸ್ಟ್ ಐರನ್ ಇಲ್ವಾ ಸರ್ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಕ್ಯಾಸ್ಟ್ ಐರನ್ ಕೂಡ ತಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನ PG ಕೊಟ್ಟಿದ್ದೀನಿ, ನಿಮ್ಗೆ PG ಕರ್ಕೊಂಡೋಗಿ ತೋರಿಸ್ತೀನಿ.
ಹ್ಮ್ ಹ್ಮ್.
50 kg 40 kg rice ಒಂದೇ ಸರಿ ಮಾಡ್ಕೋಬಹುದು. ಈ ತರ ಎಳೆಯ ವೀಲ್ ಇರೋದು ನಮ್ಮ ಹತ್ರ ಮಾತ್ರ ಸರ್.
ಓಕೆ ಓಕೆ.
ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೂ ಸಿಗಲ್ಲ.
ಹ್ಮ್ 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 ಹ್ಮ್.
ಇಲ್ಲಿ ನೋಡಿ, ಹೀಗೆ ತಳ್ಬೋದು, ಸೌದೆ ಹಾಕುವಾಗ ಹಿಂಗೆ ಎಳೆದ್ಬಿಟ್ಟು ಈಚೆ ಒಳಗಡೆ ತಳ್ಳೋದು.
ಓಕೆ. ಹಾಂ.
ಮತ್ತೆ ಇದ್ರಲ್ಲಿ ಏನ್ ಗೊತ್ತಾ ಸರ್, ಬೂದಿ ಬೀಳಕ್ಕೆ ನಿಮ್ಮ ಹತ್ರ ಟ್ರೇ ಇಲ್ವಾ ಅಂತ ಕೇಳ್ತಿದ್ರು.
ಓಕೆ. ಹಾಂ
ನೋಡಿ ನೋಡಿ, ಬೂದಿ ತೆಗಿಯಕ್ಕೆ ಟ್ರೇ ಕೂಡ ಇದೆ.
ಹಾಂ. Okay okay
ಈ ತರ ಟ್ರೇ ಬರುತ್ತೆ, ಬೂದಿ ಆರಾಮಾಗಿ ನೀವು ತೆಗೆದ್ಬಿಟ್ಟು ಈಚೆ ಚೆಲ್ಬಹುದು.
ಓಕೆ
ಎಲ್ಲಾದ್ರಲ್ಲೂ ಅದೇ ತರ ಸಿಸ್ಟಮ್ ಇದೆ. ಇದು 50 kg capacity, ಇದು 20 kg capacity, ಅದು 10 kg capacity.
okay okay. ಹ್ಮ್ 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 ಹ್ಮ್.
ನಿಮಗೆ ಅದರಲ್ಲಿ ಮನೆಗೆ, ಇದು ಮಿನಿ ಹೋಟೆಲ್ಗಳಿಗೆ, ಇದು ಕ್ಯಾಟ್ರಿನ್ಗಳು, ಚೌಟ್ರಿಗಳು ಅಂತ ಕಡೆ ಮಾಡಕ್ಕೆ.
ಹಾಂ. ಓಕೆ. ಹ್ಮ್ ಹ್ಮ್ ಹ್ಮ್.
ಮತ್ತೆ ನಿಮಗೆ ಇದರಲ್ಲಿ ಗಾಳಿ ಹೇಗ್ ಬರುತ್ತೆ ಮತ್ತೆ ಹೇಗೆ ತಿರುಗುತ್ತೆ ಫ್ಯಾನು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಕರೆಂಟ್ಗೆ ಹಾಕಿದೀವಿ, ಒಂದ್ 5 ಮೀಟರ್ ಬರುತ್ತೆ ವೈರು.
ಓಕೆ. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಸ್ಪೀಡ್ ಕಂಟ್ರೋಲ್ ಇರುತ್ತೆ.
ಓಕೆ.
ಹಿಂಗ ಆನ್ ಮಾಡ್ಬಿಟ್ಟು ಹಿಂಗ್ ತಿರುಗಿಸಿದ್ರೆ ಸರ್, ಅದ್ರ ಒಳಗಡೆ ಗಾಳಿ ಬರುತ್ತೆ.
ಹ್ಮ್. ಓ.
ಸೌಂಡ್ ಕೇಳಿಸ್ಕೊಳ್ಳಿ.
ಹಾಂ, ಹೌದೌದು.
ಇಲ್ಲಿ ನೋಡಿ ಗಾಳಿ ಹೆಂಗ್ ಬರುತ್ತೆ.
ಹ್ಮ್ ಹ್ಮ್
ಇದು ಜಾಸ್ತಿ ಕಮ್ಮಿ ಮಾಡ್ಬೋದು ಸರ್. ಇದರಲ್ಲಿ ಇಲ್ಲಿ ಜಾಸ್ತಿ ಮಾಡ್ಬೋದು, ಇಲ್ಲಿ ಕಮ್ಮಿ ಮಾಡ್ಬೋದು ಸರ್.
ಓಕೆ. ಹ್ಮ್ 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 ಓಕೆ.
ಇದರಲ್ಲಿ ನೀವು 10 kg ಗಂಟ ರೈಸ್ ಮಾಡ್ಬೋದು. ಹೀಟ್ ಪ್ರೊಡ್ಯೂಸ್ ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ.
ಇದು ಅಷ್ಟೇ sir, fully cast iron.
ಹ್ಮ್
Fully cast iron ಆಗಿದ್ರಿಂದ ಇದರಲ್ಲಿ 20 kg, ಇದರಲ್ಲಿ 40 to 50 kg sir.
hmm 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 ಹ್ಮ್ ಹ್ಮ್
ಕಡಿಮೆ ಪ್ರೈಸಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಒಳ್ಳೆ ಡಿಸೈನ್ ಮಾಡಿ ಜನಗಳಿಗೆ ಅನುಕೂಲವಾಗಂತ ಮಾಡ್ಕೊಡ್ತಾ ಇರೋದು ನಾವೊಬ್ಬರೇ, Surya soude ole ಅವರು, Banu praksh ಮೈಸೂರಲ್ಲಿ.
ಹ್ಮ್
ನಿಮಗೆ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ.
ಹ್ಮ್ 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 ಹ್ಮ್
ನೀವು ಇದೇ ಕೆಪಾಸಿಟಿ ಬೇರೆ ಕಡೆ ನೋಡಿದ್ರೆ 48,000 ರೂಪಾಯಿ ಇದೆ. ನಮ್ಮ ಹತ್ರ ಮಾತ್ರ ಬರೀ 14,800.
ಹ್ಮ್ ಓಕೆ.
ಇದು ಅಷ್ಟೇ ಸರ್, ತುಂಬಾ ಕಡಿಮೆ ರೇಟಲ್ಲಿ ಕೊಡ್ತಿದ್ದೀವಿ.
ಎಷ್ಟಿದೆ? ಹ್ಮ್ ಹ್ಮ್
20 kg capacity ಬರೀ 10,800.
ಹ್ಮ್ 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 ಓಕೆ.
ಇದು ಸರ್ 7,400 ಆ ಥರ ಸರ್. ಆಗಲೇ ಹೇಳ್ದಾಗೆ ನಿಮಗೆ ಇದು ಒಳಗಡೆ ಒಂದು 3 ಅವರ್ಸ್ ಒಂದ್ಸರಿ ರೆಸ್ಟ್ ಕೊಟ್ಬಿಟ್ಟು ಇನ್ನೊಂದು ಚೇಂಬರ್ ಹಾಕಿ ತಿರ್ಗಾ ಮಾಡಿ ಅಂತ ಹೇಳಿ ತಿಳಿಸಿದ್ವಿ ನಿಮಗೆ.
ಹ್ಮ್
ಇದಕ್ಕೂ ಕೂಡ ಸರ್ ನಿಮಗೆ BPL card, Yashasvini, Antyodaya, ರೈತರ ಕಾರ್ಡ್ ಯಾರ ಹತ್ರ ಇರುತ್ತೋ 5,050 ರೂಪಾಯಿ ಆಗುತ್ತೆ. ಇದಕ್ಕೂ ನಿಮಗೆ 400 ರೂಪಾಯಿ ಡಿಸ್ಕೌಂಟ್ ಇದೆ.
ಹ್ಮ್ ಓಕೆ.
ಎಕ್ಸ್ಟ್ರಾ ಒಂದು ಚೇಂಬರ್ ಫ್ರೀ ಆಯ್ತಾ. ಇದರಲ್ಲಿ 2,800 ರೂಪಾಯಿ ಇದೆ.
ಓಕೆ.
ಇದಕ್ಕೂ ನಿಮಗೆ 400 ರೂಪಾಯಿ ಡಿಸ್ಕೌಂಟ್ ಇದೆ.
ಓಕೆ.
ಅದೇ BPL card, Yashasvini, Antyodaya, ರೈತರ ಕಾರ್ಡ್ ಯಾರ ಹತ್ರ ಇರುತ್ತೋ ಅವ್ರಿಗೆ. ಮತ್ತೆ ಇದಕ್ಕೂ ಇದೆ ಕ್ಯಾಸ್ಟ್ ಐರನ್ ಮನೆ ಮಾಡಕ್ಕೆ.
ಓಕೆ.
ಇದಕ್ಕೂ 7,400 ರೂಪಾಯಿ ಇದೆ, 400 ರೂಪಾಯಿ ಡಿಸ್ಕೌಂಟ್ ಇದಕ್ಕೆ ಸರ್.
ಓಕೆ ಓಕೆ.
ಅದು ಸ್ಟೀಲ್ ಇದೆಯಲ್ಲ 25 kg capacity, ಅದು 9,500.
Okay. Okay. ಓಕೆ.
ಗ್ರಾಹಕರೇ, ನಾವು ಹೇಳ್ದಾಗೆ ವಿಡಿಯೋ ಲೆಂತ್ ಆಗುತ್ತೆ, ದಯವಿಟ್ಟು ಬೇಡಿ. ಅದಕ್ಕೋಸ್ಕರ ನಾವೇನ್ ಮಾಡಿದೀವಿ ಅಂದ್ರೆ ನಿಮಗೆ ಈ ಒಲೆ ಕೊಡ್ತಾ ಇರೋದ್ರಿಂದ ಒಂದು ಇನ್ನರ್ ಚೇಂಬರ್ ಫ್ರೀ ಆಗಿ ಕೊಡ್ತಾ ಇದ್ದೀವಿ.
Okay.
ಇದು ನಿಮಗೆ ಒಂದು ಇನ್ನರ್ ಚೇಂಬರ್ ಎಕ್ಸ್ಟ್ರಾ ಫ್ರೀ ಐತೆ.
ಹ್ಮ್ ಹ್ಮ್
ಮತ್ತೆ ನಿಮಗೆ ಯಾವುದೇ ಊರಲ್ಲಿ ಇರಿ, ನಿಮಗೆ VRL transport ಮುಖಾಂತರ ಕಳಿಸ್ಕೊಡ್ತೀವಿ ಬಿಲ್ ಬರ್ದ್ಬಿಟ್ಟು. ಇಲ್ಲ ನಾವು ನೋಡ್ಲೇಬೇಕು ಅನ್ನೋರು ದಯವಿಟ್ಟು ಮೈಸೂರಿಗೆ ಬರ್ಬೋದು, ನಮ್ಮ ಗೋಡನಿಗೆ ಬಂದು ನೀವು ನೋಡಿ ನಿಮ್ಗೆ ಯಾವ್ದು ಬೇಕೋ ಅದು ತಗೋಬೋದು. ಏನೇ ಡೌಟ್ ಇದ್ರೂ ನೀವು ಫೋನ್ ಮುಖಾಂತರ ಬಂದು ನಮಗೆ ಮಾತಾಡಿ ಕ್ಲಿಯರ್ ಮಾಡ್ಕೋಬೋದು.
ಸೊ thank you sir, ಇಷ್ಟೊತ್ತು ನಿಮ್ಮ ಟೈಮ್ನ ಬಿಡುವು ಮಾಡಿಕೊಂಡು ನಮ್ಮ ವೀಕ್ಷಕರಿಗೆ ಪ್ರತಿಯೊಂದು ಡೀಟೇಲ್ಸ್ನ ವಿತ್ ಪ್ರೈಸ್ ಹೇಳಿದಕ್ಕೆ. ಸೊ ವೀಕ್ಷಕರು ನೋಡ್ತಾ ಇರೋಂಥವ್ರು ಯಾರೆಲ್ಲ ಇದನ್ನ ಇಂಟ್ರೆಸ್ಟ್ ಇದೆ, ಆಸಕ್ತಿ ಇರೋರು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ. ಸೊ ನಿಮ್ಮ ಶಾಪು ಡೀಟೇಲ್ಸ್ ಪ್ರತಿಯೊಂದು ಕೂಡ ಡಿಸ್ಕ್ರಿಪ್ಷನ್ ಅಲ್ಲೇ ಹಾಕಿರ್ತೀನಿ. Thank you sir, thank you so much.
Thank you sir, thank you sir, thank you. ನಾವು ಬಂದು ಸರ್ ಇಲ್ಲಿ ಹೋಟೆಲ್ಗೆ ವಿತೌಟ್ ಕರೆಂಟ್, ಅಂದರೆ ಇವ್ರ ಹತ್ರ ಕರೆಂಟ್ ವ್ಯವಸ್ಥೆನೇ ಇಲ್ಲ. ಯಾವ ಥರ ಅಂದರೆ ನಾವೊಂದು ಬ್ಯಾಟ್ರಿ ಕೊಟ್ಟಿದ್ದೀವಿ, ಒಂದು ಕಾರ್ದು ಬ್ಯಾಟ್ರಿ ಬರುತ್ತೆ, ಅದನ್ನು ತೆಗೆದುಕೊಟ್ಟಿದ್ದೀವಿ. ಅದಕ್ಕೊಂದು ಎಲಿಮೀಟರ್ ಬರುತ್ತೆ, ಅದನ್ನು ತೆಗೆದುಕೊಟ್ಟಿದ್ದೀವಿ. ಅದ್ರ ಮುಖಾಂತರ ಇವರು ನಮ್ಮ ಸೌದೆ ಒಲೆ ಬಳಸಿ ಅಡುಗೆ ಮಾಡ್ತಾ ಇದ್ದಾರೆ. ಸುಮಾರು ಒಂದು 6 ತಿಂಗಳಾಯ್ತು ತಗೊಂಡು.
ಓಕೆ.
ಈಗ ಏನಾದ್ರೂ ಜನಗಳನ್ನ ಪರಿಚಯ ಇದು ಹೇಳೋದಂದ್ರೆ, ಈಗ ಭಾನುಪ್ರಕಾಶ್ ಅವರು ಅವರ ಗೋಡನಲ್ಲಿ ಮಾತ್ರ ತೋರಿಸ್ತಾರೆ, ಮತ್ತೆ ಇನ್ನೆಲ್ಲೂ ಹೊರಗಡೆ ಹೋಟ್ಲವ್ರದ್ದಾಗ್ಲಿ PGಗಳದ್ದಾಗ್ಲಿ ಎಲ್ಲೂ ಹೊರಗಡೆ ಮಾಡೋದು ತೋರಿಸೇ ಇಲ್ಲ ಅಂತ ಕಂಪ್ಲೇಂಟ್ ಇತ್ತು. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಡೈರೆಕ್ಟ್ ಆಗಿ ನಿಮ್ಮನ್ನ ಕರ್ಕೊಂಡು ಬಂದು ಅವ್ರ ಹತ್ರನೇ ತೋರಿಸ್ತೀವಿ, ಮತ್ತೆ ಅವ್ರ ಬಾಯಲ್ಲಿ ನೀವು ಏನಾಯ್ತು ರಿವ್ಯೂ ಅವ್ರ ಹತ್ರನೇ ಕೇಳ್ಕೊಳ್ಳಿ ಸರ್.
ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ನಾವು ಒಂದು 6-7 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ.
ಆಯ್ತು ಏನು? ಓಕೆ.
ನನಗೆ ಈಗ ಸಿಲಿಂಡರ್ ಎಲ್ಲ ವರ್ತಾಗಿದೆ.
ಓಕೆ.
ಈ stove ಅಲ್ಲಿ ಅಡುಗೆ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಇದೆ, ಇನ್ನೊಂದು ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಹ್ಮ್ ಹಾ
ಇವರು ನಮಗೆ ಕರೆಂಟ್ ವ್ಯವಸ್ಥೆ ಇಲ್ಲ ಸರ್, ಇಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲದೆ ಇರೋ ಕಾರಣದಿಂದ ನನಗೆ ಒಂದು ಇನ್ವರ್ಟರ್ ಬ್ಯಾಟ್ರಿ ಕೊಟ್ಟಿದ್ದಾರೆ.
ಹಾ ಓಕೆ. ಹಾ ಓಕೆ.
ಆ ಬ್ಯಾಟ್ರಿ ಯೂಸ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಬ್ಯಾಟ್ರಿ ಯೂಸ್ ಮಾಡ್ತಾ ಇರೋದ್ರಿಂದ ನಮಗೆ 3ರಿಂದ 4 ದಿನ ಬರ್ತದೆ ಒಂದ್ಸತಿ ಚಾರ್ಜ್ ಮಾಡಿದ್ರೆ ಸರ್.
ಹಾ ಹಾ ಹಾ
5 ಅವರ್ ಚಾರ್ಜ್ ಮಾಡಿದ್ರೆ, 5 ಅವರ್ ಚಾರ್ಜ್ ಮಾಡಿದ್ರೆ.
ಓಕೆ. ಹಾ ಹಾ ಹಾ
ನನಗೆ ಇಲ್ಲಿ ರೈಸ್ ಮಾಡ್ಕೋತೀನಿ, ಸಾಂಬಾರು ಬಾತ್ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಮಗೆ ಸಿಲಿಂಡ್ರ್ ವರ್ತ್ ಆಗ್ತಿದೆ.
ಓಕೆ. ಸಿಲಿಂಡರ್ ಉಳಿತಾ ಇದೆ.
ಸಿಲಿಂಡ್ರ್ ಉಳಿತಾ ಇದೆ.
ಓಕೆ. ಮುಂಚೆ ಎಷ್ಟು ಖರ್ಚು ಬರ್ತಿತ್ತು?
ದಿನ ಒಂದು ಸಿಲಿಂಡರ್ ಬೇಕಾಗಿತ್ತು ಸರ್.
ಓಕೆ.
ಬಟ್ ಸಿಲಿಂಡರ್ ಬೇಕಾಗಿತ್ತು.
ಹಾ.
ಈಗ ಒಂದು ಒಂದು ಮೂರು ಮೂರು ಒಂದು ಸಿಲಿಂಡ್ರ್ ಇದ್ರೆ 3 ದಿನ ಬರುತ್ತೆ ಈಗ.
ಓಕೆ.
ನಮ್ಗೆ ಅಲ್ಲಿ ಬೆನಿಫಿಟ್ ಇದೆ.
ಓಕೆ.
ಇದರಿಂದ ನಮಗಿದೆ ನೋಡಿ, ಇಲ್ಲಿ ಸೌದೆ ತಗೊಂಬರ್ತೀನಿ, 170 ರುಪೀಸ್ ಒಂದು ಮೂಟೆ ಹಾಕ್ಸ್ಕೊಬಿಟ್ರೆ ಸರ್ ಮಿನಿಮಮ್ ಒಂದು ವಾರ ಬರುತ್ತೆ ನಮಗೆ.
ಹಾ. ಹಾ.
ಗ್ರಾಹಕರಿಗೆ 30 ರೂಪಾಯಿ ಕಮ್ಮಿ ಬಜೆಟಲ್ಲಿ ಊಟ ಕೊಡಬೇಕು ಅಂದ್ರೆ ಸೌದೆ ಒಲೆಯಿಂದ ಮಾಡ್ತು ಅಂದಾಗ ನಮಗೆ ಆದಷ್ಟು ಉಳಿತಾಯ ಆಗತ್ತೆ.
ಹಾ.
ಅದೇ ರೇಟಲ್ಲಿ ನಾವು ಕೊಡ್ಬೋದು. ದೊಡ್ಡ ದೊಡ್ಡ ಹೋಟ್ಲವ್ರಿಗೂ ನಾನು ಇಷ್ಟಪಡ್ತೀನಿ, ಇದೇ ಥರ ಮಾಡ್ಕೊ ಹೋದ್ರೆ, ಇದೇ ಥರ ಸ್ಟವ್ಗಳಲ್ಲಿ ಮಾಡ್ಕೊ ಹೋದ್ರೆ ಸಿಲಿಂಡರ್ ಉಳಿತಾಯ ಆದ್ರೆ ಅವ್ರಿಗೆ ಕಸ್ಟಮರ್ಗೆ ನಾವು ಬರ್ಡನ್ ಮಾಡೋಕ್ಕಾಗಲ್ಲ. ಆರಾಮಾಗಿ ಒಳ್ಳೆ ಊಟ ಕೊಡ್ಬೋದು, ಟೇಸ್ಟು ಚೆನ್ನಾಗಿರುತ್ತೆ, ಅವ್ರಿಗೂ ಉಳಿತಾಯ ಆಗುತ್ತೆ.
ಸೊ ಕಡಿಮೆ.
Mysuru taluk office near suburb bus ಸ್ಟ್ಯಾಂಡಿಂದ sir 220 200 metre ಆಗಲ್ಲ ಸರ್.
Thank you sir, ಒಳ್ಳೇದಾಗ್ಲಿ. Thank you so much
Okay sir.
Sir ನಮಸ್ತೆ ಸರ್, ಹೇಳಿ ಸರ್.
ಸರ್. ವೀಕ್ಷಕರಿಗೆ ಇದೇನು ಎತ್ತ ಅಂತ ಒಂದ್ ಸ್ವಲ್ಪ ಡೀಟೇಲ್ಸ್ ಹೇಳಿ ಸರ್.
ಸರ್ ಇದು ಬಂದ್ಬಿಟ್ಟು PG ಇದು. ನಾವು PG ಇರೋ ಮಕ್ಳಿಗೆ ಅಡಿಗೆ ಮಾಡ್ತೀವಿ ಸರ್.
ಓಕೆ. ಓಕೆ.
ಬೆಳಿಗ್ಗೆ 800 ಜನ ತಿಂಡಿ, ಮಧ್ಯಾಹ್ನ 800 ಜನ ಊಟ, ರಾತ್ರಿ 800 ಜನ ಊಟ ಕೊಡ್ತೀವಿ.
ಹಾ. ಓಕೆ.
ನಮ್ಗೆ ಡೈಲಿ ಪರ್ ಡೇ 2 ಸಿಲಿಂಡರ್ ಯೂಸ್ ಆಯ್ತಾ ಇತ್ತು. ಮಂತ್ಲಿ 2 ಸಿಲಿಂಡರ್ 60 ಸಿಲಿಂಡರ್ ಯೂಸ್ ಆಯ್ತಾ ಇತ್ತು ಸರ್. ನಮ್ಗೆ 52ರಿಂದ 60 ಸಾವಿರ ರೂಪಾಯಿ ದುಡ್ಡು ಆಯ್ತಾ ಇತ್ತು. ಇವಾಗ ಏನಪ್ಪಾ ಅಂದ್ರೆ ಈಗ ಸೌದೆಲ್ ಮಾಡೋದ್ರಿಂದ ನಾವು ನಮ್ಗೆ ಬಂದ್ಬಿಟ್ಟು ಒಂದು 10,000 ರೂಪಾಯಿ ತಿಂಗಳಲ್ಲಿ ನಮ್ಗೆ ಅಂದ್ರೆ ನಮ್ಗೆ ತಿಂಗಳಿಗಿಲ್ಲ ಅಂದ್ರೆ ನಮ್ಮ ಓನರ್ಗೆ 40ರಿಂದ 50 ಸಾವಿರ ರೂಪಾಯಿ ಉಳಿತಾಯ ಆಯ್ತಾ ಇದೆ ಗ್ಯಾಸ್ ಕಮ್ಮಿ ಮಾಡೋದ್ರಿಂದ.
Okay. Okay.
ನಮ್ಗೆ ಗ್ಯಾಸ್ ಈಗ ಫುಲ್ ಉಳಿತಾಯ ಆಯ್ತಾ ಇದೆ. ಗ್ಯಾಸ್ ಅಲ್ಲಿ ಯಾವ್ದು ಮಾಡಲ್ಲ.
ಓಕೆ.
ಮತ್ತೆ ಸೌದೆಲ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗ್ ಬರುತ್ತೆ, ಊಟನೂ ಲೈಕ್ ಮಾಡ್ತಾ ಇದಾರೆ.
ಓಕೆ.
ನಾವು ಇದನ್ನ Banu Praksh ಸೂರ್ಯ ಒಲೆ ಅಂತ ನಮ್ಗೆ ಇದನ್ನ ತಂದು ಐಡಿಯಾ ಕೊಟ್ರು, ನಮ್ಗೆ ಈ ತರ ಮಾಡಿ ಸರ್ ಟ್ರೈ ಮಾಡಿ ನೋಡಿ ಅಂತ. ಸ್ಟಾರ್ಟಿಂಗ್ ಎಲ್ಲ ಒಂದು ಒಲೆ ತಗೊಂಡಿದ್ದು, ಈಗ ನಾವು 4 ಒಲೆ ತರ್ಸ್ಕೊಂಡಿದೀವಿ. ನಾವು ಸಂಪೂರ್ಣವಾಗಿ ಏನೇ ಅಡಿಗೆ ಇದ್ರು ಪುರಿಯಿಂದ ಹಿಡಿದು ಪ್ರತಿಯೊಂದು ನಾವೇನೇ ಮಾಡ್ಬೇಕು ಅಂದ್ರೆ ಸೌದೆ ಒಲೆಯಿಂದ ಯೂಸ್ ಮಾಡ್ತಾ ಇದೀವಿ ಸರ್. ನಾನೊಬ್ರು ಭಟ್ರಾಗಿ ಹೇಳ್ತಾ ಇದ್ದೀನಿ. ನಾನು ಕೆಲವ್ರಿಗೆ ಏನ್ ಹೇಳೋದು ಅಂದ್ರೆ PG ಇರ್ಬೋದು, ಹೋಟ್ಲ್ ಇರ್ಬೋದು, ಈ ರೋಡಲ್ಲಿ ವ್ಯಾಪಾರಿಗಳಾಗಿರ್ಬೋದು, ಹಾಸ್ಟೆಲ್ ಇರ್ಬೋದು, ಈ ಸೌದೆ ಒಲೆ ಯೂಸ್ ಮಾಡೋದ್ರಿಂದ ನಿಮ್ಗೆ ಗ್ಯಾಸ್ ಉಳಿತಾಯ ಆಗುತ್ತೆ, ಮತ್ತೆ ಟೇಸ್ಟ್ ಚೆನ್ನಾಗ್ ಬರುತ್ತೆ, ಮತ್ತೆ ನಿಮ್ಗೆ ಏನು ಕಮ್ಮಿ ಖರ್ಚಲ್ಲಿ ನಿಮ್ಗೆ ಆದಾಯ ನೋಡ್ಬೋದು ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ನಾನು ಮಾಡ್ತಾ ಇರೋದ್ರಿಂದ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ.